ಈಕಿ ಮಳೆ ಬಿಲ್ಲೆ ಮಳೆ ಬಿಲ್ಲೆ ಅನ್ಕೊಂಡು ನನ್ನ ಮೊಳಕಿಗೆ ಕೈ ಹಾಕ್ಯಾಳು.
ಮಳೆನೇ ಬಂದ್ಬಿಡ್ತಲ್ಲ, ನಮ್ಮ ಹುಡುಗ ಬರ್ತಾನೆ ಅಂದ್ರೆ. ಹೇ ಹುಟ್ಸುಳಿ ಮಗನ ಹೂವ,
ಓ, ನೀ ಎಬ್ರು ಸೋಳೆ ಮಗನ ಎಲ್ಲಿ?
ನೀ ಏನಲ್ಲ ಎಲ್ಲಿ?
ನೀ ಎಲ್ಲೇ ಇಲ್ಲಿ?
ನನ್ನ ಮನೇಲೆ ಇದು.
ನಮ್ಮಪ್ಪ ಹೆಣ್ಣು ನೋಡಕ್ ಹೋಗಿದ್ದ ಹುಡುಗಿ ಅಂದ್ರೆ ನೀನ?
ನಮ್ಮಪ್ಪ ನನ್ನ ನೋಡಕ್ ಬರ್ತಿದ್ದ ಹುಡುಗ ಅಂದ್ರೆ ನೀನ?
ಅಂದ್ರ ಡಾಕ್ಟರ್ ಹೇಳಿದ್ದು ಹಾಲು ಅಣ್ಣ, ರೋಗಿ ಬಯಸಿದ್ದು ಹೇಲು ಅಣ್ಣ, ಅಲ್ಲ ಹಾಲು ಅಣ್ಣ. ಕರೆಕ್ಟಾಗಿದೆ ಅದು, ಮ್ಯಾಚ್ ಆಗೈತಿ. ಹಾ, ಅಂದಂಗ
ಇರ್ಲಿ ಬಿಡ್ರಿ, ಆ, ಸ್ವಲ್ಪ ಸೊಕ್ಕು ಜಾಸ್ತಿನೇ ಇದ್ರು ನೀವು ನೋಡೋದಕ್ಕೊಂಥರ ಸಖತ್ತಾಗಿದ್ದೀರಾ. ಏನಾಯ್ತ್ರಿ?
ಹಾಡ್ರಿ ಮೇಡಮ್, ಸರಿಗೆ ಕೊಂಡಿಲ್ಲ, ಹಾಡಾಡಕತ್ತೀನಿ.
ಸರಿಗಮಪ್ಪ,
ಅವ್ವ
ವೆರಿ ನೈಸ್ ವೆರಿ ನೈಸ್. ಒಂದ್ ನಿಮಿಷ ಬನ್ನಿ ಕೂತ್ಕೊಳ್ಳಿ.
ಇಲ್ಲ ಮೇಡಮ್, ನಮ್ಮ ಮನ್ಯಾಗ ಕುಂದ್ರೇಶ್ವರ ದೇವ್ರಿಗೆ ಬೇಡ್ಕೊಂಡಿವಿ, ಹದಿನೈದು ದಿವಸ ನಿಂದಿರ್ತೀವಂತ.
ಏನಂತ? ಹಾ
ಏನಾದ್ರು ನಿಂತ ವ್ಯವಹಾರ ನಮ್ದು ಇವತ್ತು.
ಹೌದಾ?
ಹೌದ್ರಿ ಮೇಡಮ್.
ಕಾಫಿ ಟೀ ಏನಾದ್ರು?
ನೀವೇನು ಕೊಟ್ರು ಏ ಜ್ಯೂಸ್ ಕೊಡ್ರಿ, ಜ್ಯೂಸ್ ಕೊಡ್ರಿ madam.
ಜ್ಯೂಸ್? ಜ್ಯೂಸಾ?
Yes yes yes.
ಸರಿ ರೀ, ಆಯ್ತು.
ಯಪ್ಪ ಮ್ಯಾನೇಜ್ ಮಾಡ್ರೋಕೆ ಕೈ ಹಿಂಗೆ ಹಿಂದೆ ಹಾಕಕ್ ಬಂದಾಗ ಎಣ್ಣ ಅನ್ಬೇಕು ಎಲ್ಲರೂ. ನೀವು ಏನು ಸುಮ್ಮ ಕುಂತಿರಲ್ಲೋ ಲೇ, ಆಣಿ ಮಾಡಿದ್ರಲ್ಲ ಏಕೆ? ಒನ್ ಟೂ ತ್ರೀ ಹೇಳಿದ್ರು, ಒನ್ ಟೂ ತ್ರೀ.
ತಾಳ್ರಿಪ್ಪ, ಏನೋ ಒನ್ ಟು ತ್ರೀ ಅಂದ್ರೆ?
ಅವರು ನಮ್ಮ ದೋಸ್ತರೆಲ್ಲ ಬಂದಾರ ಇಲ್ಲೇ, ಹಂಗಾಗಿ ನಾವೆಲ್ಲ
ಹೋ, ಇವರೆಲ್ಲ ನಿಮ್ ದೋಸ್ತ್ರ? ನಿಮ್ ದೋಸ್ತರು ಮಾತ್ರ ಬೆಳ್ದೇ ಇಲ್ಲ, ನೀವು ಮಾತ್ರ ಇಷ್ಟು ದೊಡ್ಡವರಾಗಿರಿ.
ಇವ್ರಿಗೆ ಗೊಬ್ಬರ ಕಡಿಮೆ ಹಾಕ್ಯಾರ, ನನಗೆ ಫುಲ್ ಹಾಕ್ಯಾರ.
ಹಾ ಹಾ
ನಾವೆಲ್ಲರೂ ಒಂದೇ ಚಡ್ಡೆ ಕಾಲಾಕಿ ಬೆಳೆದವ್ರಿ.
ಹಾ
ಒಂದೇ ಚಡ್ಡೆ ಮೂವತ್ತು ಮಂದಿ ಬೆಳೆದಿವಿ ನಾವು. ನಾ ಒಂದು ತಾಸ ಹಾಕೋದ್ರ ಒಂದು ತಾಸ ಒಂದು ತಾಸ ಒಂದು ತಾಸು ಹಂಗೆ, ಒಂದು ತಾಸು ಮಲ್ಯ, ಒಂದು ತಾಸು ಭೀಮ್ಯ, ಒಂದು ತಾಸು ಶಂಕ್ರಿಯ, ಒಂದು ತಾಸು ಸೂರ್ಯ, ಒಂದು ತಾಸು ಕೆಂಚ.
ಹೌದ್ರಿ, ತಗೊಳ್ಳಿ ಜ್ಯೂಸು.
ಮೇಡಮ್ ಈ ಜ್ಯೂಸ್ ಸಕ್ಕರೆ ಮಾಡ್ರಿ, ಬೆಲ್ಲದ ಮಾಡ್ರಿ ಇದನ್ನು.
ನಿಮ್ ಫ್ರೆಂಡ್ಸ್ಗೆಲ್ಲ ತರ್ಲಿಲ್ಲ, ಕ್ಷಮಿಸಿ. ಏ ಜೋನಿ ಬೆಲ್ಲ ಹಾಕಿ ಮಾಡಿ.
ಬೆಲ್ಲ ಮಾಡ್ರಿ ಅನ್ಬೇಡಪ್ಪ. ಮೊದಲ ಡಾಕ್ಟರ್ ಹಿಟ್ಟಿದ್ದು ಕುಡಿಬೇಡ ಅಂದ ನನಗೆ, ಅಂತಾಗಿ ಹಿಟ್ಟಿದ್ದು ಕೊಟ್ಟ.
ಯಾಕೋ ನಿಮ್ ದೋಸ್ತ್ ಜ್ಯೂಸ್ ಕೊಟ್ರೆ ಹಿಂಗೆ ಎಸದ್ಬಿಟ್ರು? ಮೋಸ್ಟ್ಲಿ ನಾನು ಕುಂದರ್ಸ್ ಮಾತಾಡಿಲ್ಲ ಅಂತ ಕೋಪ ಬಂದಿರ್ಬೇಕು.
ಏ ಬೇಡ್ರಿ
ಫೋರ್ಸ್ ಮಾಡ್ಬೇಕಿತ್ತಲ್ಲ. ಬರ್ರಿ ಕೂತ್ಕೊಳ್ಳಿ, ಬರ್ರಿ ಕೂತ್ಕೊಳ್ಳಿ, ಬರ್ರಿ ಕೂತ್ಕೊಳ್ಳಿ, ಬರ್ರಿ ಕೂತ್ಕೊಳ್ಳಿ.
ಬೇಡ್ರಿ, ಏ ಬ್ಯಾಡ್ರಿ, ದಯವಿಟ್ಟು ಬ್ಯಾಡ್ರಿ, ಬೇಡ ಬೇಡ. ಹಲವಸೆಯಲ ಮಾಡಿ ನಾಲ್ಕು.
ಏನೋ ಅಂದ್ರಿ?
ಅದು ನಾನು ಮೊನ್ನೆ ಸರಿಗಪ್ಪಕ್ಕೆ ಹೋಗಿದ್ದಲ್ರಿ ಮೇಡಮ್, ಸೆಲೆಕ್ಟ್ ಆಗಲಿಲ್ಲ. ಅದಕ್ಕೆ ಪಂಜಾಬ್ಗೆ ಹೋಗಿದ್ ನಾ. ಪಂಜಾಬ್ ಹಾಡಕ್ಕೆ ಅಲ್ಲಿ ಪಂಜಾಬ್ ಅಸಲ್ ವಿಷಯ ಮಾಡಿ ನಾಲ್ಕು.
ಪಂಜಾಬಲ್ಲಿ ಆಡ್ತಿದ್ರ ನೀವು?
ಏ ಮೇಡಮ್, ನಾ ಹಾಡೋದಕ್ಕೆ ಮೂರು ಮಂದಿ ಮೊನ್ನೆ ಮುಂಡಾಸ್ ತೆಗೆದು ಕೆಲಸ ಹತ್ತ ಹೋಗ್ಯಾರ ಬಿದ್ದವ್ರು.
ಹಾ ಹೌದಾ?
ಆ ನಮೂನೆ ಹಾಡ್ತೀನಿ ನಾ.
Very nice very nice. ನಾವು ಸ್ವಲ್ಪ ಪರ್ಸನಲ್ ಆಗಿ ಮಾತಾಡೋಣವೆ.
ಅಯ್ಯೋ, ಪರ್ಸನಲ್ ಆಗಿ ಮಾತಾಡೋಣ. ಬರ್ರಿ ಬರ್ರಿ ಬಟ್ಟೆ ಬರ್ರಿ ಬರ್ರಿ ಬರ್ರಿ. ಅಂದಂಗೆ ನಿಮ್ಮ ಹೆಸರೇನು?
ಮಲ್ಲಿಕಾ.
ಬರ್ರಿ ಮಕ್ಕಳು.
ಆ
ಅಂದ್ರ ಬೆಳಿಗ್ಗೆ ಎಷ್ಟೊತ್ತಿಗೆ ಮಕ್ಕೋತೀರಿ ನೀವು?
ಬೆಳಗ್ಗೆ ಒಂದು ಬೆಳಗ್ಗೆ ರಾತ್ರಿ ರೀ ಹತ್ತುವರೆ.
ಸೊ ಸೊ ರಾತ್ರಿ ಎಷ್ಟೊತ್ತಿಗೆ ಮಕ್ಕೋತೀರಿ?
ಕ ನೀವು
ಏಳುವರೆಗೆ ಮಕ್ಕೊಂಡ್ಬಿಡ್ತೀನಿ ನಾನು.
ಯಾಕಷ್ಟು ಬೇಗ?
ಐದುವರೆಗೆ ನಮ್ಮ ಅವ್ವ ಸಂಡಾಸ್ ಕೇಳ್ತಾಳ್ರಿ.
ಹಾಂ
ಆಕಿಗೆ ನೀರು ಇಟ್ಟಿದ್ರೆ ಎಲ್ಲಿ ಕುಂದಿರ್ತೀರಿ ಅಲ್ಲೇ ಮಾಡ್ಕೊಂಡ್ಬಿಡ್ತಾಳ.
ಇವಿ ಹಾಂ ಹೋಗ್ಲಿ ಬಿಡಿ, ಹೋಗ್ಲಿ.
ಅಂದಂಗೆ ನೀವೇನು ಓದಿರಿ?
ಹಾಂ, S S L C pass.
ಪಾಸ ಫೇಲ?
ನೀವು?
P U C pipe ಟಂಗ್ ಸ್ಲಿಪ್ ಆತು.
ಹಾಂ
ನಾ ಪಿ ಯು ಸಿ ಓದಿನಪ್ಪಿ.
ಪಾಸ.
ಪಾಸ್ ಆಗಬೇಕಾಗಿತ್ತು.
ಹ್ಮ್.
ಅವತ್ತು ಟೀಚರ್ ಏನು ಶೆಟಿ ಮೇಡಮ್ ಬಂದಿತ್ತು, ಟೀಚರ್ ದೊಡ್ಡ ಫೇಲ್ ಮಾಡ್ಬಿಟ್ಲು.
ಏನು ದೊಡ್ಡ ಅಂಕ ಹೋಗ್ಲಿ ಬಿಡಿ, ಅಲ್ಲಿ ಪಾಸ್ ಆಗಿಲ್ಲ ಅಂದ್ರೆ ಏನು, ಪಾಸ್ ಆಗೋ ಕಡೆ ಪಾಸ್ ಆದ್ರೆ ಸಾಕು.
ನಮಗೆ ಕಾನ್ಫಿಡೆಂಟ್ ಇದೆ ನೀವಾಗೆ.
ಎಕ್ಸಾಮ್ ಹಾಲಿಗೆ ಬರ್ತೀರಲ್ಲ, ನಿಮ್ಗೆ ಗೊತ್ತಾಗತ್ತೆ ಬಿಡಿ. ದೇಕ್ ಏನ್ರಿ ದೇಕ್, ಏನ್ರು ನಿಮ್ ದೋಸ್ತು ದೇಕ್ ದೇಕ್ ಅನ್ನಕತ್ತಾರ?
ಏ ಅದೇ ದೆಕ್ಕರೆ ದೆಕ್ಕರೆ ಬಾಳೆ ದಿಂಡು
ಯಾವ ಕಡೆ ನೋಡಿದರು ದುಂಡು ದುಂಡು.
ಹಿಂದೆ ಎದ್ದಾವಲ್ಲ ದುಂಡು ದುಂಡ ದುಡುದುಂಡೇಶ್ವರ ಆಶೀರ್ವಾದ ಪಡೆದು ಬಂದಿನ ಅಂತಂಗೆ.
ಏನು? ಆಹ್, ಆ, ನೀವೇನೇ ಹೇಳಿ, ನೀವೊಂಥರ ಹಾಡಾಡ್ತೀರಾ, ಡಾನ್ಸು ಮಾಡ್ತೀರಾ, ಮೈಕಲ್ ಜಾಕ್ಸನ್ ಇರ್ಬೋದು ಬಿಡಿ.
ಮೈಕಲ್ ಜಾಕ್ಸನ್ ಅಲ್ಲ, ಮಿಲ್ಕಿ ಜಾಕ್ಸನ್.
ಮೊಳಕೆ.
ಡಯಟ್ ಮಾಡ್ತೀನಲ್ಲ, ಮಿಲ್ಕಿ ತಿಂತೀನ.
ಹಾ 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 ಹಾ, ಸೂಪರ್ ಸೂಪರ್. ಮದ್ವೆ ಆದ್ಮೇಲೆ ನಾನು ದಿನಾ ಮೊಳಕೆ ಮಾಡ್ಕೊಡ್ತೀನಿ. ಆ, ಏನಾಯ್ತು?
ಅಯ್ಯೋ ಯಪ್ಪ, ಮೊಳಕೆ ಬೇಕಿರ್ತದೆ ಈಗ.
ಆ? ಏನ್ರಿ ಏನ್ರಿ ನೀವ್ ಎಲ್ಲಿ ಕೆಲಸ ಮಾಡೋದು?
ಆ ಏನವ ಕರ್ನಾಟಕ ಬ್ಯಾಂಕ್ ಒಳಗೆ ಮಾಡ್ತೀನ.
ಅಲ್ಲೇನ್ ಮಾಡ್ತೀರಿ?
ಬಂದವ್ರ ಮುಗ್ನ್ಯಾಗ ಸುಂಬಳ ತೆಗಿತೀನಿ.
ಆ
ಕ್ಯಾಶಿಯರ್ ಆಗಿದ್ದೀನಪ್ಪ, ನಾ ದುಡ್ಡು ಎನಿಸ್ತೀನಲ್ಲಿ.
ದುಡ್ಡ್ರಿ?
ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ.
ಯಪ್ಪ!
ಅಯ್ಯೋ, ನನ್ನ ಹೆಣ ಹೊರ್ತಾಳು ನನ್ನ ಸೂಸಲ್ಲ.
ಏ,
ಇನ್ನು ಹೋಗುದ್ರಾಗ ಹಿಂದಿಂದ ಬಡದ್ರ ಹಿಂದೆ ಕುತ್ಕೊಂಡು ಗೂಟು ಕುಂದರ್ಸ್ತಾಳು ನನ್ನ ಗೀತಾ.
ಗೀತಾ,
ಈಕಿ ಬೆಳಗಾಗುದ್ರಾಗ ನನ್ನ ಹಿಂದೆ ತೆಗೆದು ಮುಂದಕ್ಕೆ ಹೋಗಿತ್ತಾಳು ನನ್ನ ಚಿಗವ್ವ.
ಚಿಕ್ಕವ್ವ, ಏ ಹಲೋ, ಯಾಕ್ರಿ ಹೇಳ್ತಾ ಇದೀರಿ?
ಓ
ಏನಾಯ್ತು? ಯಾರು ಸತ್ತರೇನಿಲ್ಲಿ?
ಸತ್ತು ಹೋದ ನಮ್ಮ ಚಿಗವ್ವ ನೆನಪಿಗೆ ಬಂದ್ಲು.
ನಿಮ್ ಚಿಕ್ಕವ್ ಸತ್ರ?
ಹ್ಮ್ ಮೋಸ್ಬಿಟ್ಟು ಸತ್ಲು.
ಹೆಂಗ್ ಸತ್ರಪ್ಪ? ಹೌಸ್ ಆ? ಛೀ!
ಮೊನ್ನೆ ಬಗ್ಗ್ಯಾಳ ಬುಸುಕಂಜ ಕಲಾಸ್. ನೀವು ಹುಷಾರ್, ಜಾಸ್ತಿ ಬಗ್ಬೇಡವಿ, ಮತ್ತೆ ನಿನ್ ತೊಗೊಂಡು ಹೋಗಿ ತ್ರಾಸ ಆಗತ್ತೆ ನಮಗೆ.
ಅಲ್ರಿ.
ನಮ್ಮ ಚಿಗೋಣೆ ಕುಣಿಯಾಗ ಹಿಡಿದ್ರಾಗ ರಗಡ ಆಗೈತೆ ನಮಗೆ. ಅದ್ರ ಅವ್ನು ಹೆಣ ಮುಚ್ಚುತ್ತಾಗ ಹೂ ಶ್ವಾಸ ಐತದ್ರ. ಬಂದ್ರೆಲ್ಲ ದೂರ ಇದ್ದು ತಗೊಂಡ್ರಿ ಮುಗಿತು.
ಏಯ್!
ಅರೆ
ಥು!
ಬಂದ್ರೆಲ್ಲ ಮೂಗ್ ಮುಚ್ಚಿಟ್ಟು ಅರೆ. ಹಾ ಶಿವ, ನೀವು ನೆನ್ಸ್ಕೊಡ್ರಲ್ಲ ನಮ್ಮ ಸತ್ತಲ್ಲ.
ಇದು ಸರಿಗಮಪ್ಪಾಗ ಹೋಗ್ತೀನಿ ಅಂತ
ಬಂದು ಒಬ್ಬೊಬ್ಬರು ಮಂದಿ ಬಂದು ಬರ್ಬೇಕು, ಹೆಣಗ ಹೆಣದ ಹತ್ರ ಬರಲ್ಲ.
ಬಿಡ್ರಿ. ಇದು ಸರಿಗಮಪ್ಪಾಗ ಹೋಗ್ತೀನಿ ಅಂದ್ರಲ್ಲ, ಯಾಕೆ ಒಂದು ಹಾಡು ಆಡಬಾರ್ದು?
ಹೌದಾ? ಕೇಳ ಕೇಳ.
ನನಗೂ ಹೇ
ನಾನು ಹಾಡಾಡೋದಲ್ರಿ, ನಿಮ್ದು ಕಂಠ ಪರೀಕ್ಷೆ ಮಾಡ್ಬೇಕು. ನಿಮ್ಮನ್ನ ಹೆಣ್ಣು ನೋಡಕ್ ಬಂದಿನ. ಫಸ್ಟ್ ನಿಮ್ ಧ್ವನಿ ಚೆಕ್ ಮಾಡ್ಬೇಕು. ಒಂದು ಹಾಡಾಡ್ರಿ ನೋಡೋನು.
ನಂದ್ರಿ, ಆ, ನಾನು ಸರಿಗಮಪ್ಪಾಗ ಟ್ರೈ ಮಾಡ್ತಾ ಇದ್ದೀನಿ.
ಹಾ ಹಾ ಓಕೆ, ಹಾಡ್ತಿ.
ಹಾಡ್ಲಿ? ಏ ಹಾಡ್ರಿ ಅಂದ್ರು. ಆ.
ಹ್ಮ್ ಆ ಏನ್ ಸಖತ್ತ ಹಾಡಿದ್, ಬಲ್ ಚಪ್ಪಾಳೆ ಹಾಡೋದಕ್ಕೆ.
ಏ ಇನ್ನೂ ಹಾಡಿಲ್ಲ, ಧ್ವನಿ ಪರೀಕ್ಷೆ ಮಾಡ್ತಿದ್ದೆ.
ಇನ್ನೂ ಹಾಡಿಲ್ಲ. ಯಾರುದು ಈ ನಿಮ್ಮ ಸುತ್ತಾಗ ಹಾಡ್ತೇವ?
ಹಾ ಹಾಡ್ಲಿ.
ನೀನು ಹಾಡೋದು ಯಾವ ಸುತ್ತಾಗ ಹಾಡ್ತೀನಿ? ಹಾಡೇವಾ. ಹ್ಮ್
ಸುಮ್ಮನೆ ನಿಂದಿರು.
ಯಾಕ ಯಾಕೆ ಬೇಡ ಅಂತ ತಡಿ, ನೀ ಹಾಡ. ಹ್ಮ್
ಕಾಚರಿಗೆ ಬೆಂಗಳೂರು ದೇಖನಿಕು ಕಾಚರಿ ಬಾ ಬೆಂಗಳೂರು ದೇಖನಿಕು ಬೆಂಗಳೂರು ಸಾಕರ್ ಮಾಲೀಕ್ ಮುझे अंदर बुलाया, दरवाजा लगाया, अंदर मंजू गुम गुम जनेंग मोनेंग ಡಿಶ್.
ಊಟಕ್ಕೆ ಹೋಗೋಣ ಬಾರ ಬಸ್ಯ.
ಯಾಕ್ರಿ ಚೆನ್ನಾಗಿಲ್ವಾ ಹಾಡು?
ಈ ನಮ್ಮನೆ ಹಾಡ್ರೆ ಊಟಕ್ಕೆ ಬರ್ತಾನೆ ಬಸ್ಯ ಅವ ಮನೆಗೆ.
ಹಂಗಾಯ್ತ್ರಿ.
ನಿಮ್ಮವ್ರು ಹೆಂಗ್ ಹಾಡ್ತಾರೆ?
ನೀವೊಂದು ಹೇಳ್ಕೊಡಿ, ನಿಮ್ಮಂಗೆ ನಾನು ಕಲಿತೀನಿ.
ನಾ ಪಂಜಾಬ್ದಾಗ ಹಾಡ್ತೇನೆ ರೀ.
ಪಂಜಾಬಿ ಎಲ್ಲ ಹಾಡಿ ಹಾಡಿ.
ಹಾಡ್ರ?
ಆ
ಹತ್ರ ಮುಚ್ಚು ಧಾದ್ರ ಮುಚ್ಚು ಗಾದ್ರ ಮುಚ್ಚು ಪಚ ಪಚ
ಪಚ್ಚ ಪಚ್ಚ.
ಹಾಡು ಕೇಳ್ರಿ ಅದನ್ನ. ಹಾದ್ರ ಮುಚ್ಚು ದಾದ್ರ ಮುಚ್ಚು ಗಾದ್ರ ಮುಚ್ಚು ಪಚ ಪಚ ಬಾದಾಮ್ ಬದಾಮ್ ದಾದ ಕಾಚಾ ಬದಾಮ್ ಬಾದಾಮ್ ಬದಾಮ್ ದಾದ ಕಾಚಾ ಬದಾಮ್ ಕಾಚಾ ಬದಾಮ್ ದಮ್ ದಮ್ ದಮ್.
ಹಾ ಏ ಯಾವ್ದ್ರಿ ಇದು ಕಾಚಾ ಬಾದಾಮು?
ಹಸಿ ಚಡ್ಡಾಗ ನಿನ್ನಿಡು ಬದಾಮ ಕಾಚಾ ಬದಾಮ್.
ಹಾ ಇಲ್ಲ, ನೀವೇ ತಿನ್ನಿ. ದಿನ ಮದ್ವೆ ಆದ್ಮೇಲೆ ನೆನಪಿಸಿ ನೆನೆಸಿ ನೆನೆಸಿ ಕೊಡ್ತೀನಿ.
ಸ್ಪೆಷಲ್ ಇರ್ತಾವ ಇವು.
ಹಾ ಶಂಕರ,
ನಮ್ಮ ಶಂಕರ ಚಡ್ಡಾಗ ಇಟ್ಟಿದ್ದು ಬನ್ನಿ. ಏ ಶಂಕರಲ್ಲ ಮಲ್ಯ, ಎಲ್ಲದಿ ಮಲ್ಯ ಹೋಗಿ ಚರಿಗೆ ತಗೊಂಡು ಬರ್ತಾನೆ ಎರಡು ನಿಮಿಷ.
ಇದು ಡಿ ಕೆ ಡಿಗೆ ಹೋಗ್ತೀನಿ ಅಂದ್ರಲ್ಲ, ಒಂದು ಡಾನ್ಸ್ ಆಡಿ.
ಓ ಹೌದೌದು. ಹ್ಞೂ ಕಾಲ ರಾಡ್ ಹಾಕ್ಯಾರ ಹಂಗಿಲ್ಲಪ್ಪ.
ಹ್ಮ್ ಪರವಾಗಿಲ್ಲ ಹಾಡಿ, ಇರ್ಲಿ ಹಾಡಿ.
ಬೆನ್ನ ಸುರಂಗದ ಹಾರಿ ಬಿಡ್ತಾರ ಆಗೋದಿಲ್ಲ. ಬಗಲ ಕುರ್ರಾಗ ಒಲ್ಲೆ
ಏ ಹಾಡ ಕೇಳ್ರು,
ಹಾಡ್ಯಾ? ಏನೇನು ಪರಿಸ್ಥಿತಿ ಹೆಂಗಂತ ಗೊತ್ತೈತಿ, ನೀವು ಹಾಡಂತೀರಿ? ಅವು ಹೊಡೆದು ಅಂದ್ರೆ ಏನು ಮಾಡ್ತೀರಿ?
ಏ ಹಾಡ್ರಿ ಹಾಡಿ.
ಏ ಹುಡುಗಿ ಯಾಕೆ ಹಿಂಗಾತಿ?
ಇವ್ರು ಕೆಳಗ
ಎಲ್ಲ ಮನೆ ನಾಲ್ಕು ಧೋ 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 ಹೊಡೆದು ಅಂದ್ರೆ
ಯಾಕ್ರಿ ಇಲ್ಲಿ ಮಲಗಿದ್ದೀರಾ?
ಅದು ಫೋರ್ಸ್ನಾಗ ಯಾಕಪ್ಪ?
ಏನೋ ಒಂಥರ ವಾಸನೆ ಬರ್ತಾ ಇದೆಯಲ್ಲ.
ಏ ಏನು ವಾಸನೆ ಇಲ್ರಿ.
ಹಾ
ಈಗ ಬರ್ಬೇಕಾರ ಮೊದಲ ಬಸ್ನಾಗ ಕುಂತಿದ್ನ್ಯಾ, ಮಲಗಿ ಹೋಯ್ತು ಕೆಳಗ, ಅದ್ರದ ಗಮ್ಮ ಐತದ
ಹಾ ಹಾ ಏ ಚ ಚ ಮಲ್ಲಿಗೆ ಹೂವಿಂದ ಅಲ್ಲ ಅಕ್ಕ, ಇದು ಏನೋ ಒಂಥರ ಕಿಮಿಟ್ ಕಿಮಿಟ್ ನಾಗ್ತಾ ಇದೆ. ನಿಮ್ಮ ಹತ್ರ ಏನೋ ಐತೆ.
ಐತಿ. ಇನ್ನೊಂದು ಅಲ್ಲಿ ತೊಗೊಂಡ ಓಡಿ ಮಾಡ್ಕೊಂಡ್ ತಿನ್ನು.
ಆ ಏ ಅದಲ್ರಿ, ನಿಮ್ಮ ಹತ್ರ ಏನೋ ಐತೆ.
ಏ ಏನಿಲ್ಲ, ಇಲ್ಲ ಇಲ್ಲ ಇಲ್ಲ, ಹಿಂಗಾದ ಕೆಲಸ ಆಗುದಿಲ್ಲ, ಹೇಳ್ಬಿಡ್ತೀನಿ ತಮ್ಮ.
ಏ ನಿಮ್ಮ ಹತ್ರ ಏನೋ ಐತೆ. ಏನು
ಏನ್ ತಡ್ಕೊಳಕ್ ಆಗುದಿಲ್ಲ ನನಗೆ,
ಏನ್ ಏನು
ಆಗುದಿಲ್ಲ. ಇದನ್ನ ಮೇಲೆ ಹೇಳ್ತೀನಿ ಹೇಳ್ತೀನಿ.
ಏನ ಏನ್ರು
ಅದು
ಹೇಳ್ರಿ ಹೇಳಿ.
ಒಂದ್ಸತಿ ಎಲ್ಲ ನೆನ್ಸ್ಕೊಬಿಡ್ತೀನಿ ತಡ್ರಿ.
ಎಲ್ಲವಾ ನೀನ್ ಹಾಕೋದು ಹೇಳಿ.
ಒಂದ್ಸತಿ ವೆಂಕಟರಮಣ ನೆನ್ಸ್ಕೊಂಬಿಡ್ರಿ.
ವೆಂಕಟರಮಣ ಗೋವಿಂದ ಗೋವಿಂದ ಹೇಳ್ರಿ. ಹೇಳ್ರಿ ಹ್ಮ್ ಹ್ಮ್ ಹೇಳ್ರಿ.
ಅದು ಭಗವಂತ ಭಗವಂತ ಹೊರಗೆ ಹೋಗೋ ಜಾಗದಾಗ ಎರಡು ಬಟ್ಟೆ ಇಟ್ಟಾನ್ರಿ.
ಎರಡ್ಬಿಟ್ಟು ಐ ಹೊರಗೋಗೋ ಜಾಗದಾಗ ಎದಕ್ಕಿಟ್ಟ? ತಲೆಯ ಅಣಿಮ್ಯಾಗ ಇಡ್ಬೇಕಲ್ಲ.
ಇಟ್ಟನ್ ಹೋಗಿ ಕೇಳು, ಇಟ್ಟನ್ ಏನ್ ಮಾಡ್ಲಾ? ಏನ್ ತೆಗೆದು ಹೋಗ್ಯಾಕಾಗತ್ತೆ ಅವನ?
ಏನಂತ ಬಿಡಿಸಿ ಹೇಳ್ರಿ.
ಅಂದ್ರ ನನಗ ಪೈಲ್ಸ್ ಆಗೈತಪ್ಪಿ.
ಹ್ಮ್ ಪೈಲ್ಸ್, ಆ ಪೈಲ್ಸ
ಪೈಲ್ಸ ಸಣ್ಣ ಸಣ್ಣ ಇಟ್ಟಿರ್ತಾವ.
ಚೂಬೆ
ಯಾಕೆ ಮುಖ ಕೂಸಕ್ಕೆ ಬಾಯಿ ಕಡಿಮೆ.
ಅಮ್ಮ.
ಅಮ್ಮ ಅನ್ಬೇಡ್ರಿ, ಆಸ್ಪತ್ರೆಗೆ ತೋರ್ಸಿನಿ, ಡಾಕ್ಟರ್ ಹೇಳ್ಯಾನ ಹದಿನೈದು ದಿವಸ ಬಿಸಿಲಾಗ ಬಗ್ಗಿ ನಿಂತು ಒಣ ಕಾರ್ ಕೊಡು ಉದುರ್ಸು ಉದುರು ಬಿಡ್ತಾವ ಅಂತ ಹೇಳ್ಯಾನ.
ಹ್ಮ್ ಹ್ಮ್ ಆ
ಉದುರು ಬಿದ್ದ ತಕ್ಷಣ ತಂದು ಕೊಡ್ತೀನಿ, ಕಿವಿ ಜುಮ್ಕಿ ಮಾಡ್ಕೊರಿ.
ಛೀ! ಥು, ನಾನ್ ಇಪ್ಪತ್ತಾಗಿರೋನ್ನ ಮದುವೆ ಆಗಲ್ಲ ಅಂದ್ರೆ ಆಗಲ್ಲ.
ಪ್ಲೀಸ್ ಕೈ ಮುಗಿತೀನಿ ರೀ ಮೇಡಮ್.
ಏನ್ರಿ ಕೈ ಮುಗಿತೀರಾ?
ಇದೇ ಆರ್ಕೆಸ್ಟ್ರಾ ಅವ್ರಿಗೆ ಹಾಡಕ್ಕೆ ಆರ್ಡರ್ ಕೊಟ್ಟಿನಿ ನನ್ನ ಮದ್ವೆಗೆ, ಇದೇ ಸೌಂಡಿಗೆ.
ಕೈಗೆ ಮುಗ ಯಾರಿಗೆ? ಶಿವಗ? ಹಾ, ಯಾರಿಗೆ ಕೊಟ್ರು ಅಷ್ಟೇ, ನಾನ್ ನಿಮ್ಮನ್ ಮದುವೆ ಆಗಲ್ಲ ಅಂದ್ರೆ ಆಗಲ್ಲ.
ಯೋಚನೆ ಮಾಡ್ರಿ ಮೇಡಮ್.
ಏನ್ರಿ ಯೋಚನೆ ಮಾಡ್ತೀರಿ? ಏನ್ ಯೋಚನೆ ಮಾಡ್ತೀರಿ ಅಂತ?
ನಂದು ಬಿ ಪಿ ಎಲ್ ಕಾರ್ಡ್ ಐತ್ರಿ ಮೇಡಮ್.
ಏನ್ ಬಿಪಿ?
ಅದನ್ನ ಒಂದು ಕಾಲಿಲ್ರಿ ಬಿಡ್ಲಿ,
ಏ ಪೈಲ್ಸ್ ಇಲ್ಲ, ಪೈಲ್ಸ್ ಆಗೈತೆ, ಕಾಲಿಲ್ಲ, ಇಂಥವ್ರನ್ನ ಮದುವೆ ಆಗಿ ನಾ ಏನ್ ಮಾಡ್ಲಿ? ನಿನ್ನ ಮದುವೆ ಆಗೋದ್ರ ಬದಲು ಗುಂಪಿನೊಳಗೆ ಯಾರನ್ನಾದ್ರೂ ಬಂದ್ ಮದುವೆ ಆದ್ರೆ ಚಲೋ ಇರ್ತದಲ್ಲ.
ಹಂಗೆ ಹೇಳ್ಬಿಡು, ತೊಗೊಂಡು ಹೋಗಿ ಬಿಡ್ತಾರ ಅವರು.
ಹಾ ಹೌದೇನ್ರೋ? ನಿಮ್ ಮದ್ವೆ ಆಗ್ತೀನನ್ನ ಎದಕ್ಲೆ ಆಗಲ್ಲ ಅಂತಿ?
ಆಗ ಒಂದು ದಿವಸ ಆಗ ಮದ್ವಿ, ಆಮೇಲೆ ನೋಡ್ಕೊಳ್ಳೋಣ.
ನೀ ನಿಮಗಿಂತ ಸೌಂಡ್ ಮದುವೆ ಆದ್ರೆ ಚಲೋ ಇರ್ತದೆ, ಸೌಂಡ್ ಜಾಸ್ತಿ ಇರ್ತದ ಒಂದು.
ಸೌಂಡ್ ಯಪ್ಪ, ಮತ್ತೊಬ್ರು ತೋಟದ ಬೋರ್ ತೆಗಿಬಾರ್ದು.
ಇರ್ಲಿ ಬಿಡ್ರಿ, ಒಂದ್ ಚರಿಗೆ ನೀರ್ ಕುಡಿತಂತ ತಪ್ಪೇನೈತಿ?
ಆತ್ ಎಷ್ಟು ಬರ್ಗಿಟ್ರೆ ಏನು ಮಾಡೋಕ್ಕಾಗತ್ತೆ?
ಹಾ ಸೌಂಡರ್ಗೂ ನಮಗೂ ಮದ್ವೆ ಮಾಡೋಣ್ರಿ ಹಂಗಂದ್ರೆ.
ಮುಗಿಸ್ರಿ ಇಲ್ಲಿಗೆ ನಿಮ್ಮ ಕತೆ. ಆತ ಆತ ನೀವು ಇಬ್ರು ಸೇರ್ಕೊಂಡು ಡ್ಯಾನ್ಸ್ ಮಾಡ್ರಿ. ಇಲ್ಲಿಗೆ ಈ ಸ್ಕಿಟ್ ಇಷ್ಟ ಆಗಿದ್ರೆ ಬರ್ಲಿ ಜೋರಾದ ಚಪ್ಪಾಳೆ.
ಇದಾಗಿತ್ತು ನಿಮ್ಮನ್ನೆಲ್ಲ ನಗಿಸುವಂತ ಒಂದು ಸಣ್ಣ ಪ್ರಯತ್ನ. ನಾವು ಈ ಸ್ಕಿಟ್ಗಳನ್ನೆಲ್ಲ ಸ್ಟೇಜಲ್ಲಿ, ಟಿವಿಯಲ್ಲಿ, ಪ್ರಾಪರ್ಟೀಸ್ ಎಲ್ಲ ಯೂಸ್ ಮಾಡಿಕೊಂಡು ಸಾಕಷ್ಟು ಜನ ಮಾಡ್ತಾ ಇರ್ತೀವಿ. ಬಟ್ ಇವತ್ತು ನಾವಿಬ್ಬರೇ ನಿಮ್ಮನ್ನ ನಗಿಸುವಂತ ಪ್ರಯತ್ನ ಮಾಡಿದೀವಿ. ನಿಜವಾಗ್ಲೂ ನಿಮ್ಗೆ ಇಷ್ಟ ಆಗಿದ್ರೆ ಬರ್ಲಿ ಒಂದು ಜೋರಾದ ಚಪ್ಪಾಳೆ.
ಇದನ್ನ ಪುಗ್ಗೆ ಮಾಡ್ಕೊಂಡು ಓದ್ಲೆ ಹೆಬ್ಬಳ ಚಿಪ್ಪದ ಉಮ್ಮನ ತಿಕ್ಕದ ಕಸ ಕಸ ಕಸ. ಆತು, ಓಕೆ. ಇದಾದ್ಮೇಲೆ ಒಂದು ಎರಡು ಹಾಡು ಬರ್ತಾವ, ಮತ್ತೆ ಡ್ಯಾನ್ಸ್
ಮತ್ತೆ ನಾವು ಸ್ಕಿಟ್ ಮಾಡ್ತೀವಿ, ನಿಮ್ಮನ್ನೆಲ್ಲ ನಗಿಸ್ತೀವಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಂದುವರಿಸೋಣ.
ನಮ್ಮ.
ಈಗ ಒಂದು ಸೂಪರ್ ಡೂಪರ್ ಆಗಿರುವಂತಹ ಡಾನ್ಸ್ ನೋಡ್ಕೊಂಡ್ ಬಂದ್ಬಿಡೋಣ, ಆಮೇಲೆ ಹಾಡು, ಆಮೇಲೆ ಮತ್ತೆ ಕಾಮಿಡಿ.
ವಾವ್, ಸೂಪರ್, ಜೋರ ಚಪ್ಪಾಳೆ ಬರ್ಬೋದು.